ಸೊ ಅವಳಿಗೆ ಅವಳನ್ನ ಅವಳು ನೋಡ್ಕೊಳ್ಳೋದಂದ್ರೆ ತುಂಬ ಖುಷಿ. ಬ್ರಷ್ ಮಾಡೋಕ್ಕೆ ಬಿಡಲ್ಲ, ಮುಖ ತೊಳೆಯೋಕೆ ಬಿಡಲ್ಲ, ಸೊ ಎಲ್ಲದಕ್ಕೂ ಅಳೋಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ. ಇಲ್ಲ ಅಂತ ಅಂದ್ರೂ ಕೂಡ ಇಷ್ಟ ಇರೋ ಥರ ನಾಟಕ ಆಡೋದು, ಮುಂದೆ ಚೆನ್ನಾಗಿರೋದು, ಹಿಂದೆ ಮಾತಾಡೋದು, ಆ ಥರ ಮಾತಾಡೋರ ಮಧ್ಯೆನೇ ನಾವು ಬದುಕಬೇಕಾಗತ್ತೆ. ನಮಗೆ ಬೇರೆ ಆಪ್ಷನ್ ಇಲ್ವಲ್ಲ. ಸೊ ಹಾಗಾಗಿ ಮಾತಾಡ ಸೊ ಏನೋ ಗೊತ್ತಿಲ್ಲ, ಇವತ್ತು ತುಂಬ ದೊಡ್ಡ ದೊಡ್ಡ ಮಾತಾಡ್ತಾ ಇದ್ದೀನಿ ಅನ್ನಿಸ್ತಿದೆ. ಜಸ್ಟ್ ಹಂಗೆ ಪೂರ ಹಚ್ದೇನೆ ಯಾವುದೇ ಪೂಜೆ ಕಂಪ್ಲೀಟ್ ಆಗಲ್ವಂತೆ. ಸೊ ಆವತ್ತಿಂದ ನಾನು ಲಾಸ್ಟಲ್ಲಿ ಪೂಜೆ. ನಮ್ಮ ಶಿವ ರೆಡಿಯಾಗಿದ್ದಾಳೆ. ಸೊ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳಲ್ವಾ. ಸೊ ಆ ನಾಮ ಹಾಕಿರೋದಕ್ಕೂ ರುದ್ರಾಕ್ಷಿ ಹಾಕಿರೋದಕ್ಕೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ಮಕ್ಕಳು ಬೈತಾ ಇರ್ತಾರೆ, ಬೇರೆಯವ್ರ ದೃಷ್ಟಿ ತಾಗಲ್ಲ, ನಿಂದೇ ಅರ್ಧ ದೃಷ್ಟಿ ತಾಗತ್ತೆ ಅವಳಿಗೆ, ತಾಯಿಂದರ ದೃಷ್ಟಿ ಬೇಗ ತಾಗತ್ತೆ ಅಂತ. ಆಫ್ಟರ್ ಪ್ರೆಗ್ನೆನ್ಸಿ ವೆಯ್ಟ್ ಲಾಸ್ ಜರ್ನಿ ಮಾಡಿ ಅಂತ ಕೇಳ್ತಾ ಇದ್ರಿ ವಿಡಿಯೋನ. ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು daily vlog ಮಾಡ್ತಿದ್ದೀನಿ. ಇವತ್ತಿನ ನನ್ನ ಒಂದು ಮಾರ್ನಿಂಗ್ ಟು ಈವ್ನಿಂಗ್ ರೋಟೀನ್ ಹೇಗಿರುತ್ತೆ ಅಂತ ಹೇಳಿ ತಿಳಿಸ್ತೀನಿ. ಸೊ ಬೆಳಿಗ್ಗೆನೇ ಎದ್ದು ಒಂದು ಸ್ವಲ್ಪ ನೀರು ಕುಡಿದು ಇವಾಗ ಟೀ ಕುಡಿತಾ ಇದ್ದೀನಿ. ಇವಾಗ ಟೈಮ್ ಬಂದು ಏಯ್ಟ್ ತರ್ಟಿ ಆಗಿದೆ. ಸೊ ನನ್ನ ಮಗಳು ಒಂದೊಂದು ಸಲ ಒಂದೊಂದು ಟೈಮ್ ಫಿಕ್ಸ್ ಮಾಡ್ಕೊಂಬಿಡ್ತಾಳೆ, ಒಂದೊಂದು ವೀಕ್ ಒಂದೊಂದು ಥರ ಎದ್ದೇಳ್ತಿರ್ತಾಳೆ. ಸೊ ಫಸ್ಟು ಸಿಕ್ಸ್ಗೆಲ್ಲ ಎದ್ದುಬಿಟ್ಟು ಸೆವೆನ್ ತರ್ಟಿ ಏಯ್ಟ್ ಹೋದ್ರೂ ಮಲಗ್ತಿರ್ಲಿಲ್ಲ. ಇವಾಗ ಏಯ್ಟ್ ಏಯ್ಟ್ ತರ್ಟಿವರೆಗೂ ಮಲಗಿರ್ತಾಳೆ. ಸೊ ಅವಳ ಜೊತೇಲಿ ನಾನು ಮಲಗಿದ್ದು, ಅವಳು ಎದ್ದಾಗಲೇ ನಾನು ಕೂಡ ಎದ್ದೇಳ್ತೀನಿ. ಸೊ ಅವಳಿಗೆ ಅವಳನ್ನ ಅವಳು ನೋಡ್ಕೊಳ್ಳೋದಂದ್ರೇ ತುಂಬ ಖುಷಿ. ಸೊ ಫ್ರಂಟ್ ಕ್ಯಾಮ್ರಾ ಏನಾದರೂ ತೋರಿಸಿದ್ರೆ ಅಥವಾ ಮಿರರ್ ತೋರಿಸಿದ್ರೆ ತುಂಬಾ ನಗ್ತಾ ಇರ್ತಾಳೆ. ಸೊ ಅದು ಬೇರೆ ಪಾಪು ಅಂತ ಅನ್ಕೊತಾಳೋ ಅಥವಾ ಏನಂತ ಗೊತ್ತಿಲ್ಲ. ಮಿರರ್ನ ನೋಡಿದ್ರಂತೂ ತುಂಬಾ ನಗ್ತಾ ಇರ್ತಾಳೆ. ಇವನ್ ಅದ್ರ ಜೊತೇಲಿ ಇಂಟ್ರ್ಯಾಕ್ಟ್ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತಾಳೆ. ಮಿರರ್ ತೋರಿಸ್ಬಾರ್ದು ಅಂತ ಹೇಳ್ತಾರೆ, ಬಟ್ ನಾನು ತೋರಿಸ್ಬಿಡ್ತೀನಿ. ಹಾಗೆ ಇವತ್ತು ತಿಂಡಿಗೆ ಅಂತ ಹೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನೇ ಇವಾಗ ಸ್ವಲ್ಪ ರೆಸಿಪೀಸ್ನೆಲ್ಲ ಟ್ರೈ ಮಾಡ್ತಾಯಿದ್ದೀನಿ. ಅವರೆಕಾಳು ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸೊ ತಿಂಡಿ ಎಲ್ಲ ತಿಂದ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ಕೂದಲು ಒಣಗ್ಸೋಣ ಅಂತ ಹೇಳಿಬಿಟ್ಟು ಬಿಸಿಲಿಗೆ ಬಂದೆ. ಇವನ್ ಇವತ್ತು ಶಿವರಾತ್ರಿ ಕೂಡ ಇದೆ. ಸೊ ಹಾಗಾಗಿ ಬೆಳಿಗ್ಗೆನೇ ಸ್ವಲ್ಪ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆಲ್ಮೋಸ್ಟ್ ಟೈಮ್ ಇವಾಗ ಲೆವೆನ್ ಲೆವೆನ್ ತರ್ಟಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಅವಳು ಕೂಡ ಮಲ್ಕೊಂಡ್ಲು. ಸೊ ಅವಳನ್ನ ಮಲಗಿಸಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಕೂದಲು ಒಣಗಿಸ್ಕೊಳ್ತಾ ಇದ್ದೀನಿ. ಸೊ ಅವಳು ಮಲಗಿದ್ದಾಗಲೇ ಕೆಲಸ ಮಾಡ್ಕೊಬೇಕು, ಇಲ್ಲಂತಂದರೆ ನಿಜವಾಗ್ಲೂ ಅವಳು ಬಿಡಲ್ಲ ಕೆಲಸ ಮಾಡೋದಕ್ಕೆ. ಅವಳು ಪಕ್ಕದಲ್ಲೇ ಕೂತಿದ್ರೆ ಅಥವಾ ಮಲ್ಕೊಂಡಿದ್ರೆ ಆರಾಮ್ಸೆ ಆಟ ಆಡ್ಕೊಂಡಿರ್ತಾಳೆ. ಒಂಚೂರು ನಾನು ಹಿಂಗೆ ಎದ್ದೋಗಂಗಿಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡ್ಕೊತಾಳೆ. ಇವನ್ ನಂಬಲ್ಲ ನೀವು, ನನಗೆ ಸುಸ್ಸು ಮಾಡೋಕ್ಕೂ ಕೂಡ ಬಿಡಲ್ಲ, ಬ್ರಷ್ ಮಾಡೋಕ್ಕೆ ಬಿಡಲ್ಲ, ಮುಖ ತೊಳೆಯೋಕ್ಕೆ ಬಿಡಲ್ಲ. ಸೊ ಎಲ್ಲದಕ್ಕೂ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ. ಸೊ ಹಾಗಾಗಿ ಅವಳು ಮಲಗಿರೋ ಟೈಮಲ್ಲಿ ಒಂದು ಸ್ವಲ್ಪ ಸ್ನಾನ ಗೀನ ಮಾಡ್ಕೊಳ್ಳೋದು. ಸೊ ಇನ್ನು ಮಿಕ್ಕಿದ್ದು ಏನಾದರೂ ನಂದು ಪುಟ್ಟ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಈವನ್ ವೀಡಿಯೋಗಳನ್ನೂ ಕೂಡ ಅಷ್ಟೇ ಎಲ್ಲ ಮಾಡಿಟ್ಟಿದ್ದೀನಿ, ಬಟ್ ನನಗೆ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಗ್ತಾಯಿಲ್ಲ.
ಅಳ್ತಾ ಇರ್ತಾಳೆ. ಸೊ ಹಾಗಾಗಿ ವೀಡಿಯೋದಲ್ಲೆಲ್ಲ ಅಳೋದು ಕೇಳಿಸುತ್ತೆ ಅಥವಾ ಏನಾದರೂ ಒಂದು ಮಾತಾಡ್ತಿರ್ತಾಳೆ. ಸೊ ಅವಳು ಮಲಗಿರೋ ಟೈಮಲ್ಲಿ ನಾನು ವಾಯ್ಸ್ ಓವರ್ ಕೊಡೋಣ ಅಂದ್ಕೊಳ್ತೀನಿ. ಆದರೆ ಅವಳು ಆಟ ಆಡಬೇಕಾದ್ರೆ ಎಲ್ಲ ಅವಳ ಒಂದು ಆಟ ಸಾಮಾನುಗಳ ಸೌಂಡು ಇಲ್ಲಾಂದರೆ ಅವಳ ಸೌಂಡೇ ಕೇಳಿಸುತ್ತೆ ವೀಡಿಯೋದಲ್ಲಿ ಅಂತ ಹೇಳಿ. ಸೊ ಆದಷ್ಟು ಅವಳು ಮಲಗಿರೋ ಟೈಮಲ್ಲೇ ನಾನು ವೀಡಿಯೋ ಶೂಟ್ ಮಾಡೋದು ಅದನ್ನೆಲ್ಲ ಮಾಡ್ಕೊಳ್ತೀನಿ. ಬಟ್ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಗ್ತಾಯಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಗ್ತಾಯಿದೆ ವೀಡಿಯೋ ಪೋಸ್ಟ್ ಮಾಡೋದಕ್ಕೆ. ಸಮ್ಟೈಮ್ಸ್ ಇರಿಟೇಟ್ ಆಗಿಬಿಡುತ್ತೆ ಅವಳು ಆ ಥರ ಮಾಡಬೇಕಾದ್ರೆ, ಅಯ್ಯೋ ಅಂತ. ಬಟ್ ಆಮೇಲೆ ಒಂಥರ ಖುಷಿ ಅನಿಸುತ್ತೆ, ಯಾಕಂದರೆ ಬೇರೆ ಮಕ್ಕಳು ಯಾರಾದರೂ ನಮ್ಮ ಹತ್ರ ಆ ಥರ ಬರೋದಕ್ಕೆ ಟ್ರೈ ಮಾಡ್ತಾರಾ? ಇಲ್ಲ ಅಲ್ವಾ? ಸೊ ನಮ್ಮ ಮಕ್ಕಳಷ್ಟೇ ಆ ಥರ ಮಾಡೋದು. ಸೊ ಹಾಗಾಗಿ ಒಂಥರ ಖುಷಿ ಅನಿಸುತ್ತೆ. ಸೊ ಅದಾದಮೇಲೆ ಅವಳು ಮಲಗಿದ್ಲು, ಇನ್ನೂ ಎದ್ದಿರಲಿಲ್ಲ. ಹಾಗಾಗಿ ದೇವ್ರ ಫೋಟೋ ಎಲ್ಲನೂ ಒರೆಸ್ಕೊಂಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳೋಣ, ಅವಳು ಎದ್ದರೆ ನೋಡೋಣ ಅಂತ ಹೇಳಿಬಿಟ್ಟು ದೇವ್ರ ಫೋಟೋ ಎಲ್ಲನೂ ಕೂಡ ಕೆಳಗಡೆ ಇಳಿಸ್ಕೊಂಡು ಒರೆಸ್ಕೊತಾ ಇದ್ದೀನಿ. ನಾನು ಸಂಜೆ ಪೂಜೆ ಮಾಡಿಬಿಡ್ತೀನಿ, ಯಾಕಂದರೆ ಅಮ್ಮ ಅಜ್ಜಿ ಯಾರಾದರೂ ಇರ್ತಾರಲ್ವ, ಸೊ ಅವಳನ್ನ ಎತ್ಕೊತಾರೆ. ಸೊ ಹಾಗಾಗಿ ಸಂಜೆ ಪೂಜೆ ಮಾಡ್ಕೊಳ್ತೀನಿ. ಬಟ್ ಇವತ್ತು ಹಬ್ಬ ಇತ್ತಲ್ವ, ಬೇಗನೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಜೊತೆಗೆ ಅವಳು ಮಲಗಿದ್ಲಲ್ವ, ಹಾಗಾಗಿ ಪೂಜೆ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಂಬಿಡೋಣ ಅಂತ ಎಲ್ಲ ನೀಟಾಗಿ ಇವಾಗ ರೆಡಿ ಮಾಡ್ಕೊಳ್ತಿದ್ದೀನಿ. ಇವತ್ತು ಶಿವರಾತ್ರಿ ಅಲ್ವಾ, ಹಾಗಾಗಿ ಇವತ್ತು ಬೆಳಗ್ಗೆ ನನಗೆ ಒಂದು ವಿಡಿಯೋ ಸಜೆಸ್ಟ್ ಮಾಡ್ತು ಯೂಟ್ಯೂಬಲ್ಲಿ. ಅಂದರೆ ಶಿವ ಅಂದರೆ ಏನು ಅಂತ ಹೇಳಿಬಿಟ್ಟು ಒಂದು ವಿಡಿಯೋ ಮಾಡಿ ಹಾಕಿದ್ರು. ಚಾನಲ್ ಹೆಸರು ನೆನಪಿಲ್ಲ ನನಗೆ, ಜಸ್ಟ್ ಹಾಗೆ ರ್ಯಾಂಡಮಾಗಿ ಬಂತು ಅಂತ ಹೇಳಿ ಶಿವರಾತ್ರಿ ಬರಲ್ವಾ ನೋಡೋಣ ತಾಳು ಅಂದ್ಬಿಟ್ಟು ಕ್ಲಿಕ್ ಮಾಡಿ ನೋಡಿದೆ. ಬಟ್ ಎಷ್ಟು ಚೆನ್ನಾಗಿ ಹೇಳಿದರು ಅಂದರೆ ಶಿವನ ಬಗ್ಗೆ ಆಗಿರ್ಬೋದು ಅಥವಾ ನಾರ್ಮಲಾಗಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಎಷ್ಟು ನೀಟಾಗಿ ಹೇಳಿದ್ರು ಅಂದರೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅದರಲ್ಲಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಲೈನ್ಗಳನ್ನ ಹೇಳಿದ್ರು, ಅದಂತೂ ಎಷ್ಟು ನಿಜ ಅಂತ ಅನ್ನಿಸ್ತು. ಏನಪ್ಪ ಅಂದರೆ, ಇವಾಗ ನಮಗೆ ಯಾರಾದರೂ ಒಬ್ರು ಇಷ್ಟ ಅಂತಂದರೆ ನಾವು ಡೈರೆಕ್ಟಾಗಿ ಅವ್ರಿಗೆ ನೀವು ಇಷ್ಟ ಅಂತ ಹೇಳಿ ಇರೋವಂಥದ್ದು. ಇಲ್ಲ ಅಂದರೆ ನಿಮಗೆ ಇಷ್ಟ ಇಲ್ಲ ನೀವು ಅಂತ ಅಂದರೆ ಅದನ್ನು ಡೈರೆಕ್ಟಾಗಿ ಅವ್ರಿಗೆ ಹೇಳಿಬಿಟ್ಟು ಇಷ್ಟ ಇಲ್ಲ ನೀವು ಅಂತ ಡೈರೆಕ್ಟಾಗಿ ಹೇಳೋ ಅಂಥದ್ದು. ಅದನ್ನು ಬಿಟ್ಟು ಇಷ್ಟ ಇಲ್ಲ ಅಂತ ಅಂದ್ರೂ ಕೂಡ ಇಷ್ಟ ಇರೋ ಥರ ನಾಟಕ ಆಡೋದು, ಮುಂದೆ ಚೆನ್ನಾಗಿರೋದು, ಹಿಂದೆ ಮಾತಾಡೋದು, ಸೊ ಅದೆಲ್ಲ ಮಾಡಬಾರ್ದು ಅಂತ ಎಲ್ಲನೋ ಹೇಳ್ತಾಯಿದ್ರು. ಅದು ಎಷ್ಟು ನಿಜ ಅಂತ ಅನ್ನಿಸ್ತು. ಸೊ ನಮ್ಮ ಜೀವನದಲ್ಲೂ ಅಷ್ಟೇ ಅಲ್ವಾ, ಎಷ್ಟೊಂದು ಜನ ಹಾಗೇನೆ ಮುಂದೆ ಚೆನ್ನಾಗೇ ಇರ್ತಾರೆ, ಹಿಂದೆಗಡೆ ತುಂಬಾ ಮಾತಾಡ್ಕೊಳ್ತಾರೆ. ಬಟ್ ಮುಂದೆ ಮಾತ್ರ ತುಂಬ ಚೆನ್ನಾಗಿ ಇಷ್ಟ ಇರೋ ಥರ ನಾಟಕ ಮಾಡ್ಕೊಂಡು ಡವ್ಗಳು ಮಾಡ್ಕೊಂಡಿರ್ತಾರೆ. ಬಟ್ it's okay, ಆ ಥರ ಜನದ ಮಧ್ಯೆನೇ ನಾವಿರೋದ್ರಿಂದ ಏನೂ ಮಾಡೋದಕ್ಕಾಗಲ್ಲ. ಸೊ ಜಸ್ಟ್ ಇಗ್ನೋರ್ ಮಾಡ್ತಾ ಇರಬೇಕು. ಅದು ಅದು ನೆಗೆಟಿವಿಟಿ ಅಂತ ಅಂದ್ಕೊಂಬಿಟ್ಟು ಅದನ್ನ ಇಗ್ನೋರ್ ಮಾಡಿ, ಸೊ ಬರೀ ಪಾಸಿಟಿವ್ ಕಡೆ ನಮ್ಮನ್ನು ಯಾರು ನಿಜವಾಗ್ಲೂ ಇಷ್ಟಪಡ್ತಾರೆ ಅವ್ರನ್ನ ನಾವು ಪ್ರೀತಿಸ್ತಾ ಆರಾಮಾಗಿ ಇದ್ಬಿಡಬೇಕು ಅಷ್ಟೇ. ಆ ಥರ ಮಾತಾಡೋರ ಮಧ್ಯೆನೇ ನಾವು ಬದುಕಬೇಕಾಗತ್ತೆ, ನಮಗೆ ಬೇರೆ ಆಪ್ಷನ್ ಇಲ್ವಲ್ಲ. ಸೊ ಹಾಗಾಗಿ ಮಾತಾಡಿದ್ರೆ ಮಾತಾಡ್ಕೊಳ್ಳಿ ಅಂದ್ಕೊಂಡು ತಲೆ ಕೆಡಿಸ್ಕೊಳ್ದೇನೆ ಅವ್ರುಗಳ ಬಗ್ಗೆ ನಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಳ್ದೇನೆ ಆರಾಮಾಗಿರಬೇಕು ಅಷ್ಟೇ. ಇದು ಜಸ್ಟ್ ನಾನು ಜನ್ರಲಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ವಿಡಿಯೋ ನೋಡಿದಾಗ ಈ ಥರದ್ದು ಏನೇನೋ ಥಾಟ್ಸ್ ಬಂತು ನನ್ನ ಮೈಂಡಲ್ಲಿ. ಸೊ ಹಾಗೆ ನಿಮ್ಮ ಜೊತೆನೂ share ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ.
ಹಾಗೆ ನನಗೆ ಪರ್ಸ್ನಲಾಗಿ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಎಲ್ಲ ಹೇಳ್ತಾರೆ ಕರ್ಮ ರಿಟರ್ನ್ಸ್ ಕರ್ಮ ರಿಟರ್ನ್ಸ್ ಅಂತ ಅಲ್ವಾ, ನಾನು ಅದನ್ನು ತುಂಬ ಸಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಸೊ ಹಾಗಾಗಿ ಆ ಥರ ಏನಾದರೂ ನಿಮಗೆ ಯಾರಾದರೂ ಹರ್ಟ್ ಮಾಡಿದರೆ ಅಥವಾ ಏನಾದರೂ ನಿಮ್ಮನ್ನೇ ಆಡ್ಕೊಳ್ಳೋ ಥರ ಮಾತಾಡಿದರೆ ಸೊ ಜಸ್ಟ್ ಇಗ್ನೋರ್ ಮಾಡಿಬಿಡಿ. ಆ ಟೈಮಲ್ಲಿ ನೀವೇನು ರಿಯಾಕ್ಟೇ ಮಾಡೋಕ್ಕೆ ಹೋಗಬೇಡಿ. ಸೊ ರಿಯಾಕ್ಟ್ ಮಾಡಿದ್ರೆ ಆ್ಯಕ್ಚುಲಿ ನೀವು ಕೆಟ್ಟವ್ರಾಗ್ತೀರ ಆವಾಗ. ಅದ್ರ ಬದಲು ನೀವು ಅಂದ್ಕೊಳ್ಳಿ ಅಂದ್ಕೊಂಡು ಜಸ್ಟ್ ಒಂದು ಸ್ಮೈಲ್ ಕೊಟ್ಬಿಟ್ಟು ಇಗ್ನೋರ್ ಮಾಡಿ, ವೇಟ್ ಮಾಡಿ ನೋಡಿ ಒಂದು ಸ್ವಲ್ಪ ದಿನ ಆದಮೇಲೆ ಸೇಮ್ ನಿಮಗೆ ಯಾವ ಸಿಚುವೇಷನಲ್ಲಿ ಅವ್ರು ಆಡ್ಕೊಂಡಿದ್ರು, ಏನು ಅಂದಿದ್ರು, ಸೇಮ್ ಎಕ್ಸಾಕ್ಟಾಗಿ ಅವ್ರಿಗೆ ರಿಟರ್ನ್ ಕೊಡುತ್ತೆ. ಆ್ಯಂಡ್ ನಿಮಗೆ ಏನು ಅಂದಿದ್ರು ಆ ಮಾತು ಅವರಿಗೆ ರಿಟರ್ನ್ ಹೋಗಿರತ್ತೆ. ಸೊ ಅವರು ಆ ನೋವನ್ನ ಮತ್ತೆ ಅನುಭವಿಸ್ತಾರೆ. ಸೊ ನಾನು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಇವನ್ ಅವ್ರು ಮಾತ್ರ ಅಂತಲ್ಲ, ಇವಾಗ ನಾವು ಏನಾದರೂ ತಪ್ಪು ಮಾಡಿದರೆ ನಮಗೂ ಕೂಡ ಒಂದು ಕರ್ಮ ರಿಟರ್ನ್ ಆಗತ್ತೆ. ಸೊ ಯಾರಿಗೇನಾದರೂ ನೋವು ಮಾಡಿದರೆ ಬೇಕಂತ, ಸೊ ಆ ನೋವು ರಿಟರ್ನ್ ನಮಗೆ ಬರುತ್ತೆ. ಇವನ್ ನಾನು ಅದನ್ನು ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನಾನು ಬೇರೆಯವ್ರಿಗೆ ಯಾವ ರೀತಿ ನೋವು ಕೊಟ್ಟಿದ್ದೆ, ಸೊ ಅದೇ ಸೇಮ್ ರೀತಿ ನೋವು ನಾನು ಕೂಡ ಅನುಭವಿಸಿದ್ದೀನಿ. ಸೊ ಹಾಗೆ ಕರ್ಮ ರಿಟರ್ನ್ಸ್ ಅನ್ನೋದು ತುಂಬ ನಿಜ ಅಂತ ಅನಿಸುತ್ತೆ. ಸೊ ಏನೋ ಗೊತ್ತಿಲ್ಲ, ಇವತ್ತು ತುಂಬ ದೊಡ್ಡ ದೊಡ್ಡ ಮಾತಾಡ್ತಾ ಇದ್ದೀನಿ ಅನ್ನಿಸ್ತಿದೆ. ಜಸ್ಟ್ ಹಾಗೆ ಇದೆಲ್ಲ ಅವಾಗವಾಗ ನನ್ನ ತಲೆಗೆ ಬರ್ತಾ ಇರುತ್ತೆ. ಸೊ ಇವತ್ತು ಬಂತು ನಿಮ್ಮ ಜೊತೇಲಿ share ಮಾಡಿಕೊಂಡೆ ಅಷ್ಟೇ. ಸೊ ಪಿಟೀಲು ಕುಯ್ತಿದ್ದಾಳೆ ಅಂತ ಅಂದ್ಕೊಂಡ್ಬೇಡಿ. ಸೊ ಜಸ್ಟ್ ನನಗೆ ಅನಿಸಿದ್ದನ್ನು ನಾನು ಹೇಳಿದೆ ಅಷ್ಟೇ. ಇವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟಾಯಿತು. ಸೊ ನೀಟಾಗಿ ಫೋಟೋಸ್ ಎಲ್ಲನೂ ಕೂಡ ಜೋಡಿಸ್ಕೊಳ್ತಿದ್ದೀನಿ. ಸೊ ಮೊನ್ನೆ ಕನಕಾಂಬ್ರ ಹೂವು ತೊಗೊಂಡಿದ್ರು, ಬಿಡಿ ಹೂವು. ಸೊ ಅದನ್ನೆಲ್ಲ ಕಟ್ಟಿಟ್ಟಿದ್ರು ಅಮ್ಮ. ಸೊ ಅದೇ ಹೂವನ್ನ ಹಾಕ್ಬಿಟ್ಟು ಇವಾಗ ದೀಪ ಹಚ್ತಾ ಇದ್ದೀನಿ. ದೇವ್ರ ಫೋಟೋ ಎಲ್ಲ ಫಸ್ಟು ಅಡುಗೆ ಮನೇಲಿ ಇಟ್ಕೊಂಡಿದ್ವಿ ಸಜ್ಜೆ ಮೇಲೆ, ಸಪ್ರೇಟಾಗಿತ್ತು. ಸೊ ಫುಲ್ ಮೇಲಿತ್ತು, ಹತ್ತಿ ಇಳ್ದು ಮಾಡಬೇಕಿತ್ತು. ಈ ಸ್ಟ್ಯಾಂಡ್ ತಂದಮೇಲೆ ಇದನ್ನೇ ಸಪ್ರೇಟಾಗಿ ದೇವರೆಲ್ಲ ಫೋಟೋ ಇಡೋಕ್ಕೆ ಅಂತ ಹೇಳಿ, ಸೊ ಇದನ್ನೇ ಸಣ್ಣದಾಗಿ ದೇವ್ರ ಮನೆ ಥರ ಮಾಡಿಕೊಂಡು ಇಲ್ಲೇ ಫೋಟೋಸ್ ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಳ್ತೀವಿ. ಸೊ ಇದು ಈಸಿ ಆಗುತ್ತೆ, ಆರಾಮಾಗಿ ನಿಂತ್ಕೊಂಡು ಪೂಜೆ ಮಾಡ್ಬೋದು. ಬಟ್ ಅದಾದರೆ ಫೋಟೋಗೆ ಹೂವು ಹಾಕಬೇಕು ಅಂದರೆ ಹತ್ತಬೇಕು, ಇಳಿಬೇಕು, ಕಷ್ಟ ಆಗ್ತಾಯಿತ್ತು. ಬಟ್ ಇವಾಗ ಚೆನ್ನಾಗಿ ಅನಿಸುತ್ತೆ. ಯಾವಾಗಲೂ ಇದೇ ರೀತಿಯೇ ಸಿಂಪಲ್ಲಾಗೇ ಪೂಜೆ ಮಾಡೋದು. ಸೊ ತುಂಬ ಗ್ರ್ಯಾಂಡಾಗಿ ಏನು ಮಾಡಲ್ಲ. ಸೊ ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ವಾ. ಸೊ ಎಷ್ಟು ಹೂವು ಹಾಕ್ತೀವಿ, ಹೆಂಗೆ ಮಾಡ್ತೀವಿ ಅನ್ನೋದಲ್ಲ. ಸೊ ನಾರ್ಮಲಾಗಿ ನಾನು ಸಿಂಪಲ್ಲಾಗಿಯೇ ಈ ಥರ ಯಾವಾಗಲೂ ಪೂಜೆ ಮಾಡ್ಕೊಳ್ತೀನಿ. ಹಾಗೆ ಧೂಪ ಕೂಡ ಹಚ್ತಾ ಇದ್ದೀನಿ ಇವಾಗ. ಹಾಗೆ ನಾನೊಂದು ವಿಡಿಯೋದಲ್ಲಿ ನೋಡಿದ್ದೆ, ಕರ್ಪೂರ ಹಚ್ದೇನೆ ಯಾವುದೇ ಪೂಜೆ ಕಂಪ್ಲೀಟ್ ಆಗಲ್ವಂತೆ. ಸೊ ಆವತ್ತಿಂದ ನಾನು ಲಾಸ್ಟಲ್ಲಿ ಪೂಜೆ ಎಲ್ಲ ಮಾಡಾದಮೇಲೆ ಕರ್ಪೂರ ಬೆಳಗ್ತೀನಿ. ಅದಕ್ಕೂ ಮುಂಚೆ ನನಗೇನದು ಅಭ್ಯಾಸ ಇರಲಿಲ್ಲ. ದೇವರು ನಿಮಗೂ ಕೂಡ ಒಳ್ಳೇದು ಮಾಡಲಿ. ಸೊ ನಿಮಗೂ ಸೇರಿಸಿ ಮಂಗಳಾರತಿ ಕೊಡ್ತಾಯಿದ್ದೀನಿ, ತೊಗೊಂಬಿಡಿ. ಈ ರೀತಿ ನಾನು ಪೂಜೆ ಮಾಡಿ ಮುಗಿಸ್ದೆ. ಇವಾಗ ಟೈಮ್ ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಆಗಿದೆ. ಸೊ ಆ್ಯಕ್ಚುಲಿ ನನಗೆ ಅಕ್ಕಿ ರೊಟ್ಟಿ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಅದೇ ಟೈಮ್ಗೆ ಕಿರಣ್ ಕಾಲ್ ಮಾಡ್ದೆ, ಅವನಿಗೆ ಹೇಳಿದೆ ಅಕ್ಕಿ ರೊಟ್ಟಿ ತಿನ್ಬೇಕನ್ನಿಸ್ತಿದೆ ಅಂತ. ಅವನು ಸರಿ ಬಾ ತಿನ್ಕೊಂಡು ಬರೋಣ ಅಂತ ಹೇಳಿ ಕರೆದ. ಅಲ್ಲಿ ಹೋಗಿ ಅಕ್ಕಿ ರೊಟ್ಟಿ ತಿನ್ಕೊಂಡು ಹಾಗೆ ಜ್ಯೂಸ್ ಹೇಳಿಬಿಟ್ಟು ಜ್ಯೂಸ್ಗೆ ವೇಟ್ ಮಾಡ್ತಾ ಇದ್ವಿ. ಸೊ ಜ್ಯೂಸ್ ಕೂಡ ಬಂತು, ಕುಡ್ಕೊಂಡು ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಲಗಿದ್ದು. ಅದಾದಮೇಲೆ ರೆಡಿಯಾಗಿ ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೇ ಮನೆ ಕೆಳಗಡೆ ಶಿವನ ಟೆಂಪಲ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬಟ್ ಏನಂದರೆ ನಾವು ಸ್ವಲ್ಪ ಬೇಗನೆ ಹೋದ್ವಿ, ಸೊ ಹಂಗಾಗಿ ಅಷ್ಟೊಂದೇನು ರಶ್ ಇರಲಿಲ್ಲ. ಅದಾದಮೇಲೆ ಅಂತೂ ನಾವು ರಿಟರ್ನ್ ಬರಬೇಕಾದ್ರೆ ಎಷ್ಟು ಜನ ರಶ್ ಇದ್ದರು ಗೊತ್ತಾ, ಫುಲ್ ಕ್ಯೂ ನಿಂತಿತ್ತು. ಅವಾಗ ಅಂದ್ಕೊಂಡ್ವಿ ಸದ್ಯ ಬೇಗ ಬಂದಿದ್ದೆ ಒಳ್ಳೇದಾಯಿತು ಅಂತ ಹೇಳಿ. ಸೊ ಒಳಗಡೆನೂ ಕೂಡ ಒಂದು ಸಣ್ಣದಾಗಿ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಎಲ್ಲರೂ ಕೂಡ ಅಲ್ಲಿ ಫೋಟೋಸ್ ಹಿಡ್ಕೊತಾ ಇದ್ರು, ಹಾಗಾಗಿ ಸರಿ ನಾನು ವಿಡಿಯೋ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ವಿಡಿಯೋ ಕೂಡ ಮಾಡಿಕೊಂಡೆ. ಅದಾದಮೇಲೆ ಮನೆಗೆ ಬಂದಮೇಲೆ ಸ್ವಲ್ಪ ಪಾಪುಗೂ ಫೋಟೋಸ್ ಹಿಡಿಯೋಣ ಶಿವರಾತ್ರಿ ಸ್ಪೆಷಲಾಗಿ ಅಂತ ಹೇಳಿ ಬ್ಯಾಕ್ಗ್ರೌಂಡಿಗೆ ಬ್ಲ್ಯಾಕ್ ಕಲರ್ ಒಂದು ಕಾಟನ್ ಸೀರೆ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ವೈಟ್ ಕಲರ್ ಶಾವಂತಿಗೆ ಹೂವನ್ನು ಈ ಥರ ಪುಡಿ ಮಾಡಿಕೊಂಡು, ಅಂದರೆ ಬಿಡಿಸ್ಕೊಂಡು ಅದರಲ್ಲಿ ನಾನು ಈ ಥರ ಶಿವ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಯಾವುದಾದ್ರೂ ಬೇರೆ ಕಲರ್ ಫ್ಲವರ್ಸ್ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು, ನೀವು ನೀವೇನಾದರೂ ಈ ಥರ ತೆಗಿತೀನಿ ಅನ್ನೋ ಥರ ಆದರೆ. ನೆಕ್ಸ್ಟ್ ನಾನಿಲ್ಲಿ ಪಿಂಕ್ ಕಲರ್ ವಿಂಕಾ ಫ್ಲವರ್ಸ್ನ ಯೂಸ್ ಮಾಡ್ತಿದ್ದೀನಿ. ಅಂದರೆ ನಿತ್ಯ ಪುಷ್ಪ ಅಂತ ಹೇಳ್ತಾರೆ, ವಿಂಕಾ ಅಂತ ಹೇಳ್ತಾರೆ. ಸೊ ಆ ಹೂವನ್ನು ನಾನು ಅದ್ರ ಕಡ್ಡಿ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರ ಪೆಟಲ್ಸ್ ಮಾತ್ರ ನಾನು ಈ ಥರ ಇಟ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಯಾವ ಕಲರ್ ಫ್ಲವರ್ಸ್ ಇರುತ್ತೆ ನೀವು ಅದನ್ನು ಯೂಸ್ ಮಾಡ್ಕೊಳ್ಬಹುದು. ಸೊ ಇದನ್ನು ನೀಟಾಗಿ ಈ ಥರ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಈ ಥೀಮ್ ತುಂಬ ಸಿಂಪಲ್ ಆಗಿದೆ ಅಲ್ವಾ, ತುಂಬ ಈಸಿಯಾಗಿ ಶಿವನ ಮಾಡ್ಕೊಳ್ಬಹುದು. ಆ ಹೂವದೇ ತೊಟ್ಟಿತ್ತಲ್ವ, ಅದನ್ನು ನಾನಿಲ್ಲಿ ಈ ಥರ ನಾಮದ ಥರ ಇಟ್ಕೊಳ್ತಾ ಇದ್ದೀನಿ. ಟಾಡಾ, ನಮ್ಮ ಶಿವ ರೆಡಿಯಾಗಿದ್ದಾಳೆ. ಸೊ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳಲ್ವಾ. ಸೊ ಆ ನಾಮ ಹಾಕಿರೋದಕ್ಕೂ ರುದ್ರಾಕ್ಷಿ ಹಾಕಿರೋದಕ್ಕೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ಸೊ ನಾನಿಲ್ಲಿ ಎರಡು ದುಪ್ಪಟ್ಟನ ಯೂಸ್ ಮಾಡಿದ್ದೀನಿ, ಅಂದರೆ ಶಾಲ್ ಥರ ಬರುತ್ತಲ್ವ ಆ ಥರದ್ದು ದುಪ್ಪಟ್ಟ. ಸೊ ಒಂದರಲ್ಲಿ ಕಚ್ಚೆ ಥರ ಹಾಕಿದ್ದೀನಿ, ದುಪ್ಪಟ್ಟಲ್ಲೇ ಮಾಡಿರೋದು ನಾನು ಅದನ್ನು.
ಅಮ್ಮ ಕುಟ್ಟಿ, ಏನ್ ಮಾಡ್ತಿದ್ದೀರಾ ಶಾಮಿಯಲ್ಲಿ?
ಇನ್ನೊಂದು ದುಪ್ಪಟ್ಟನ ಈ ಥರ ನೀಟಾಗಿ ಮೇಲೆ ಒದಿಸಿದ್ದೀನಿ.
ಇಲ್ಲೋಡಿಮ್ಮ ಕಂದಮ್ಮ, ಅಮ್ಮ ನೋಡುವ
ಸೊ ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಒಂದು ಥೀಮ್ನ ಮಾಡ್ಬೋದು.
ಚಿನ್ನಿ ಇಲ್ಲಿ
ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾಳಲ್ವ. ನಮ್ಮನೇಲಿ ಯಾವಾಗಲೂ ಬೈತಾ ಇರ್ತಾರೆ, ಬೇರೆಯವ್ರ ದೃಷ್ಟಿ ತಾಗಲ್ಲ, ನಿಂದೇ ಅರ್ಧ ದೃಷ್ಟಿ ತಾಗತ್ತೆ ಅವಳಿಗೆ, ತಾಯಿಂದರ ದೃಷ್ಟಿ ಬೇಗ ತಾಗತ್ತೆ ಅಂತ. ಸೊ ನಾನಂತೂ ಅವಳಿಗೆ ಜಾಸ್ತಿ ದೃಷ್ಟಿ ಮಾಡಾಕ್ಬಿಡ್ತೀನಿ ಅಂತ ನನಗೆ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ಅದು ಅಲ್ಲದೆ ಅವಳಿಗೆ ನಿದ್ದೆ ಟೈಮ್ ಬೇರೆ, ಅವಳು ರೆಡಿ ಮಾಡಬೇಕಾದ್ರೆ ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡಿಕೊಂಡು, ಬಟ್ ಇದನ್ನೆಲ್ಲ ರೆಡಿ ಮಾಡಿದ್ನಲ್ಲ ಸರಿ ಒಂದು ಎರಡು ಫೋಟೋ ಆದರೂ ತೆಗೆದುಬಿಡೋಣ ಸಾಕು ಅಂತ ಹೇಳಿ ಜಾಸ್ತಿ ಫೋಟೋಸ್ ತೆಗಿಲಿಲ್ಲ, ಒಂದು ಸ್ವಲ್ಪ ಮಾತ್ರ ಫೋಟೋಸ್ ತೆಗೆದೆ.
ಬನ್ನಿ ಶಾಮಿ.
ನಿಧಾನ ಮಾಡಿಲ್ಲ ಇಲ್ಲಿ ಕೊತ್ತಿ.
ಅವಳು ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಅಂದ್ಬಿಟ್ಟು ನಾನು ನಿಲ್ಲಿಸ್ಬಿಟ್ಟೆ, ಅವಳಿಗೆ ಹಿಂಸೆ ಕೊಡೋದು ಬೇಡ ಅಂತ. ಸೊ ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಅವಳನ್ನ ಮಲಗಿಸಿದ್ದೆ. ಅದಾದಮೇಲೆ ಎದ್ಲು. ನಾಮ ಅಳಿಸಿರ್ಲಿಲ್ಲ ನಾನು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನಾಮ ಒಂಥರ. ಸೊ ಹಾಗಾಗಿ ಹಂಗೆ ಬಿಟ್ಟಿದ್ದೆ. ಅದಾದಮೇಲೆ ಅಳಿಸ್ಬಿಟ್ಟೆ ಅವಳು ಮಲಗಿದ್ದು ಎದ್ದ ಮೇಲೆ. ಊಟಕ್ಕೆ ಅಂತ ಹೇಳಿ ಚಪಾತಿ ಹಾಗೆ ತರಕಾರಿ ಹಾಕ್ಬಿಟ್ಟು ಪಲ್ಯ ಮಾಡಿದ್ವಿ.
ಸೊ ಒಂದು ಚಪಾತಿ ತಿಂದಾದಮೇಲೆ ನನಗೆ ಫ್ಲ್ಯಾಶ್ ಆಯಿತು, ಅಯ್ಯೋ ವಿಡಿಯೋ ಮಾಡ್ಕೊಂಡಿಲ್ವಲ್ಲ ಅಂತ. ಸೊ ಹಾಗಾಗಿ ಆಮೇಲೆ ವಿಡಿಯೋ ಮಾಡಿಕೊಂಡೆ. ಹಾಗೆ ನನಗೆ after pregnancy weight loss journey ಮಾಡಿ ಅಂತ ಕೇಳ್ತಾಯಿದ್ರಿ ವೀಡಿಯೋನ. ಸೊ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಬಟ್ ನನ್ನ ಮಗಳು ನನಗೆ ಮಾಡ್ಕೊಡೋಕ್ಕೆ ಟೈಮ್ ಕೊಡ್ತಾಯಿಲ್ಲ. ಸೊ ಆದಷ್ಟು ಬೇಗ ಆ ವಿಡಿಯೋನು ಕೂಡ ಹಾಕ್ತೀನಿ. ಸೊ ಲಾಸ್ಟ್ ವೀಕೆ ಹಾಕ್ತೀನಿ ಅಂತ ಹೇಳಿದ್ದೆ, ಬಟ್ ಹಾಕೋದಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಹಾಕ್ತೀನಿ ವೀಡಿಯೋಸ್ ಅದನ್ನು ಕೂಡ. ಸೊ ಚಪಾತಿ ತಿಂದು ಒಂದು ಸ್ವಲ್ಪ ರೈಸ್ ತಿಂದ್ಬಿಟ್ಟು ಇವತ್ತಿನ ದಿನನ ಮುಗಿಸ್ತಾ ಇದ್ದೀನಿ. ಸೊ ಅವಳು ಮಲ್ಕೊಂಬಿಡ್ತಾಳೆ ಒಂಬತ್ತುವರೆಗೆಲ್ಲ. ಸೊ ಮೊದಲಾದರೆ ಒಂದು ಸ್ವಲ್ಪ ಮಲ್ಕೊಳ್ಳೋದಕ್ಕೆ ಕಿರಿಕಿರಿ ಮಾಡ್ತಾಯಿದ್ಲು, ಬಟ್ ಇವಾಗ ಏನಿಲ್ಲ, ಪಕ್ಕದಲ್ಲಿ ಹಾಕ್ಕೊಂಡ್ರೆ ಆರಾಮಾಗಿ ನಿದ್ದೆ ಮಾಡಿಬಿಡ್ತಾಳೆ ಒಂದು ಹತ್ತು ಹದಿನೈದು ನಿಮಿಷಕ್ಕೆಲ್ಲ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye bye. Lots of love.